ಅರೆ, ಇಲ್ಲೇ ಮಲಗಿದ್ನಲ್ಲ, ಎಲ್ಲಿ ಹೋಗ್ಬಿಟ್ಟ? ಇಷ್ಟು ಬೇಗ ಎದ್ಬಿಟ್ನಾ? ಅಪ್ಪು, ಏ ಅಪ್ಪು, ಅಯ್ಯೋ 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 ಅಯ್ಯೋ, ಫ್ರಿಡ್ಜ್ ಬಾಗಿಲು ಓಪನ್ ಇಟ್ಕೊಂಡು ನಿದ್ದೆ ಮಾಡ್ತಿದ್ದೀಯಲ್ಲೋ. ಎಲೆಕ್ಟ್ರಿಕ್ ಬಿಲ್ಲು 200 ಯೂನಿಟ್ ಫ್ರೀ ಅಂದಿದ್ದಷ್ಟೇ, ಆಗ್ಲಿಲ್ವೋ ಇನ್ನು? ಮಲಗಿರೋ ಮಕ್ಕಳನ್ನ ಯಾರಾದ್ರೂ ಹೀಗೆ ಬಿಸ್ತಾರೇನಪ್ಪ? ಸೆಕೆ ಒಳಗೆ ರಾತ್ರಿ ಎಲ್ಲ ಮಲ್ಗೋಕೆ ಆಗ್ಲಿಲ್ಲ ನಂಗೆ. ಫ್ರಿಡ್ಜ್ ಒಳಗೆ ತಂಪಿರತ್ತಂತ ಫ್ರಿಡ್ಜ್ ತೆಕ್ಕೊಂಡು ಮಲಗಿದ್ದೆ, ಒಳ್ಳೆ ನಿದ್ರೆ ಬಂದಿತ್ತು, ನೀ ಎಬ್ಬಿಸ್ಬಿಟ್ಟೆ. ಫ್ರಿಡ್ಜಿನ ತಂಡಿಗೆ ನಾಳೆ ಶೀತ ಆದ್ರೆ ಡಾಕ್ಟರ್ ಖರ್ಚಲ್ಲಿ ನಿನ್ನ ಅಜ್ಜ ಮಾಡ್ತಾರ. ನೀವಿದ್ದೀರಲ್ಲಪ್ಪ, ಪಾಪ ಅಜ್ಜಂಗೆ ಪ್ರಾಯ ಆಯ್ತು, ಮನೆ ಖರ್ಚೆಲ್ಲ ನೋಡಕ್ ಆಗಲ್ಲ ಅವ್ರ ಕೈಲಿ. ಇದೆಲ್ಲ ಚೆನ್ನಾಗಿ ಅರ್ಥ ಆಗತ್ತೆ ನಿಂಗೆ. ಇನ್ನೊಂದ್ಸರಿ ಫ್ರಿಡ್ಜ್ ಬಾಗಿಲು ತೆರೆದಿಟ್ರೆ ನೀನ್ ಕಾಲ್ ಮುರಿತೀನಿ ನೋಡು. ಹೋಗು, ರೂಮಲ್ಲಿ ಹೋಗಿ ಮಲ್ಗು. ಒಳ್ಳೆ ಶಾಂತಿಯಿಂದ ತಣ್ಣಗ್ ಮಲಗಿದ್ದೆ, ನನ್ನ ಅಪ್ಪಂಗೆ ಅದನ್ನ ಸಹಿಸೋಕಾಗ್ಲಿಲ್ಲ, ಹೊಟ್ಟೆ ಉರಿ. ಅಜ್ಜಿ, ನೀ ಎಷ್ಟೊತ್ತಿಗೆ ನೋಡಿದ್ರು ಈ ಒಲೆಯಲ್ಲಿ ಯಾಕೆ ಅಡಿಗೆ ಮಾಡ್ತಿರ್ತೀಯ? ಎಷ್ಟು ಬಿಸಿ ಬಿಸಿ ಇದೆ ಇಲ್ಲಿ, ಹ್ಯಾಂಗಿರ್ತೀಯ ಅಜ್ಜಿ ಈ ಸೆಕೆಲಿ? ಗ್ಯಾಸಲ್ಲಿ ಗಂಜಿ ಬೇಯಿಸೋಕೆ ಗ್ಯಾಸ್ ಫ್ರೀ ಮಾಡ್ಲಿಲ್ಲಪ್ಪ ಇನ್ನು. ಬಿಸಿ ಸೆಕೆ ಅಂತ ಅಡ್ಗೆ ಮಾಡ್ದಿದ್ರೆ ನಾವೆಲ್ಲ ಹೊಟ್ಟೆಗೇನಪ್ಪ ತಿನ್ನೋದು? ನಮಗ್ ತಿನ್ನೋಕಂತ ನೀನ್ ಇಷ್ಟು ಸೆಕೆಲ್ ಸಾಯ್ಬೇಕೇನಜ್ಜಿ? ಅಪ್ಪಂಗೇಳು, ನಮ್ಮನೆ ಹಾಲ್ಗೆ ಎಸಿ ಹಾಕ್ಸೋಕೆ ತಂಪಾಗಿರುತ್ತೆ. ನಿನ್ಗೆ ಅಡ್ಗೆ ಮಾಡಿ ಮಧ್ಯೆ ಮಧ್ಯೆ ಬಂದು ಎಸಿ ಗಾಳಿ ತಗೋಬಹುದು, ಬೇವ್ರೆ ಬರಕಿಲ್ಲ ಅಜ್ಜಿ, ಮನೆಯೆಲ್ಲ ತಂಪು ತಂಪು. ಹೇಳಜ್ಜಿ ಅಪ್ಪಂಗೆ, ನೀ ಹೇಳಿದ್ರ ಅಪ್ಪ ಹಾಕಿ ಹಾಕ್ಸುತ್ತೆ. ಪ್ಲೀಸ್ ಅಜ್ಜಿ, ಹೇಳಜ್ಜಿ. ಅಮ್ಮ, ನಿನ್ನ ಅಡ್ಗೆ ಆಯ್ತೇನಮ್ಮ? ಹೊಟ್ಟೆ ಬೇರೆ ಹಸಿತಿದೆ, ಬೇಗ ಬಳಸಮ್ಮ. ಅಡ್ಗೆ ಬೇಸೋದ್ ಬೇಡ್ವೇನೋ ತಮಣಿ, ಹಸಿನೇ ತಂದು ಬಳಸ್ಲಾ? ಅಡ್ಗೆ ಮಾಡ್ತಾ ಮಾಡ್ತಾ ನಾನು ಬೆಂದ್ ಹೋಗ್ತಿದ್ದೀನಿ ಈ ಸೆಕೆಲಿ. ಇರು ಸ್ವಲ್ಪ ತಡಿ, ಬಳಸ್ತೀನಿ. ಅಪ್ಪ, ನಾನ್ ಏನ್ ಅಂತಿದ್ದೀನಂದ್ರೆ, ನಮ್ ಹಾಲ್ಗೊಂದು ಎಸಿ ಫಿಕ್ಸ್ ಮಾಡಿದ್ರೆ ಹಂಗಪ್ಪ? ನೀವು ಕೆಲ್ಸದಿಂದ ಸಾಕಾಗ್ ಮನೆಗ್ ಬಂದ್ರೆ ತಂಪಾಗ್ ಶಾಂತಿ ಇರುತ್ತಪ್ಪ. ಮತ್ತ ಅಜ್ಜಿಗೂ ಅಡ್ಗೆ ಮಾಡೋಕ್ ಆರಾಮಾಗತ್ತೆ ಅಲ್ವೇನಜ್ಜಿ? ಹ್ಞೂ ಹ್ಞೂ ಕಣ ತಮಣಿ, ಒಂದ್ ಎಸಿ ಹಾಕ್ಸಿ ಬಿಡು. ನನ್ ಮುಂದೆ ಈ ನಾಟಕ ಬೇಡ ನಿಮ್ಮ ಅಜ್ಜಿ ಮೊಮ್ಮಗಂದು. ದುಡ್ಡೇನು ಮರದಿಂದ ಕಿತ್ಕೊ ಬರ್ತೀನ? ಎಸಿ ದುಡ್ಡೆಷ್ಟು ಗೊತ್ತಾ? ಅದೆಲ್ಲ ನನ್ ಕೈಲಾಗಲ್ಲ. ಅಪ್ಪ ಆಗಲ್ಲ ಅಂತಿದ್ಯ ಅಜ್ಜಿ, ಹಾಕ್ಸ್ದಿದ್ರೆ ನಾನು ಅಡ್ಗೆ ಮಾಡೋದೇ ಇಲ್ಲ, ಕಿಚನ್ ಖಾಲಿ ಹಾಕಲ್ಲ ಅಂತ ಹೆದರ್ಸಿ ಅಜ್ಜಿ. ಅದೇನೋ ನನಗ್ ಗೊತ್ತಿಲ್ಲ ಕಣೋ ತಮ್ಮಣಿ, ನೀ ಎಲ್ಲಿಂದಾದ್ರೂ ತಗೋಬಾ, ಮನೆಗೊಂದ್ ಎಸಿ ಹಾಕ್ಸು ಅಷ್ಟೇ. ಇಲ್ಲ ಅಂದ್ರೆ ನಾನಂತೂ ಅಡ್ಗೆ ಮನೆ ಕಾಲ್ ಹಾಕಲ್ಲ, ಎಲ್ಲರಿಗೂ ಹೋಟ್ಲಿಂದ ಅಡ್ಗೆ ತಗೋಬಾ.
ಅಯ್ಯೋ, ಇದೇನ್ ಹಠ ನಮ್ಮ ನಿಂದು, ಇಕ್ಕಟ್ಟಿಗೆ ಸಿಕ್ಸ್ತೀಯಲ್ಲ ನನ್ನ. ನಮ್ಮ ತರ್ತೀನಿ ಬಿಡು. ಹೊಸ್ತಂದ್ರೆ 30-40 ಸಾವಿರ ಆಗತ್ತೆ. ಸೆಕೆಂಡ್ ಹ್ಯಾಂಡ್ ಎಸಿ ವ್ಯವಸ್ಥೆ ಮಾಡ್ತೀನಿ. ಅಜ್ಜಿ, ಈಗ ನಮ್ಮ ಮನೆಗೆ ಎಸಿ ಬರುತ್ತೆ, ಇನ್ ತಣ್ಣಗ್ ಮಲಗ್ತೀನಿ ನಾನು. ಆಯ್ತಲ್ಲಮ್ಮ ಎಸಿ ಫಿಟ್ಟಿಂಗು. ಇನ್ ಎಸಿ ಹಾಕೊಂಡು ಕೂತ್ರೆ ಸೆಕೆನೇ ಇಲ್ಲ. ಖುಷಿ ಆಯ್ತಲ್ಲಮ್ಮ ನಿಂಗೆ, ನೀ ಹೇಳ್ದಂಗೆ ಎಸಿ ಹಾಕಿಸಿದ್ನಲ್ಲ. Thank you ಅಪ್ಪ. ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ, ಅವರನ್ನೆಲ್ಲ ಕರ್ಕೊಂಡು ಬಂದು ತೋರಿಸ್ತೀನಿ, ನಮ್ಮ ಮನೇಲಿ ಎಸಿ ಇದೆ. ಅಪ್ಪು, ನಿಮ್ ಮನೇಲಿ ಎಷ್ಟು ತಂಪಾಗಿದ್ಯೋ. ನಾವೆಲ್ಲ ಇನ್ಮೇಲೆ ಇಲ್ಲೇ ಆಡೋಣ, ಇಲ್ಲೇ ಇರೋಣ, ಇಲ್ಲೇ ಮಲಗ್ಬಿಡೋಣ ಅಲ್ವೇನೆ? ಹ್ಞೂ, ಹೌದೌದು. ನಮ್ಮ ಅಮ್ಮ ಅಪ್ಪಂಗೂ ಇಲ್ಲೇ ಬಂದು ರಿಲ್ಯಾಕ್ಸ್ ಆಗೋಕ್ ಹೇಳ್ತೀನಿ. ಏ ಅಪ್ಪು, ನನ್ನ ಹಾಸಿಗೆನು ಇಲ್ಲೇ ಹಾಲಲ್ಲೇ ಹಾಕ್ಸೋ. ಇನ್ಮೇಲೆ ಬೆಡ್ರೂಮ್ ಬೇಡ, ಹಾಲಲ್ಲೇ ನಮ್ ಠಿಕಾಣಿ. ಅಯ್ಯೋ ದೇವ್ರೆ, ಇದೇ ನಮ್ಮ ಮನೇನೋ ಧರ್ಮ ಚಿತ್ರನೋ? ಊರವರೆಲ್ಲ ನಮ್ಮ ಮನೆಯಲ್ಲೇ ಹಗ್ಲು ರಾತ್ರಿ ಅಂದೆ ಠಿಕಾಣಿ ಹಾಕಿದ್ರಲ್ಲ. ಭಗವಂತ, ನನ್ನ ಎಸಿ ಕತೆ ಮುಗೀತು. ಒಳ್ಳೆ ಹಿಮಾಲಯ ತರ ಇದೆಯಲ್ಲಪ್ಪ ಸುಬ್ಬಣ್ಣ, ಇನ್ಮೇಲೆ ನಂದು ಇಲ್ಲೇ ಜಾಂಡ. ರೀ, ನಮ್ಮನೆಗೂ ಇಂಥದೇ ಒಂದ್ ತಂದು ಹಾಕ್ಸ್ರಿ, ಎಷ್ಟು ತಂಪಾಗಿರುತ್ತೆ ಕಣ್ರಿ.
ನನ್ನ ಕೈಲಿ ಇದೆಲ್ಲ ಆಗಕ್ಕಿಲ್ಲ. ತಮ್ಮಣ್ಣಿ ತಂದು ಹಾಕಿದ್ನಲ್ಲ ಪುಕ್ಕಟೆ, ಮತ್ತೆ ದುಡ್ಡು ದಂಡ ಎಲ್ಲ ಬಂದು ಇಲ್ಲೇ ಇದ್ರಾಯ್ತು ಬಿಡು. ಸುಬ್ಬಕ್ಕ ಸುಬ್ಬಣ್ಣ ಯಾರಿಗೂ ಏನು ತಪ್ಪು ತಿಳ್ಕೊಳಕ್ಕಿಲ್ಲ ಅಲ್ವೇನ್ರಿ ಸುಬ್ಬಕ್ಕ?
ಅಯ್ಯಯ್ಯೋ, ಅದೇನಾಯ್ತು ಸುಬ್ಬಣ್ಣ? ನಿನ್ ಏಸಿಯಿಂದ ಹೊಗೆ ಬಂತಲ್ಲೋ, ನಿನ್ ಎಸಿ ಡಮಾರ್ ಆಯ್ತು ಅನ್ಸುತ್ತೆ ಮಾರಯ್ಯ. ಯಪ್ಪಾ, ಸೆಕೆ ಆಗೋಕ್ ಶುರು ಆಯ್ತಪ್ಪ. ಏನ್ ನಡೀರೋ ನಡೀರೋ, ಎಸಿ ಹಾಳಾಯ್ತು, ತಮ್ ತಮ್ ಮನೆಗ್ ವಾಪಸ್ ನಡೀರಿ ಅಲ್ಲ. ಅಪ್ಪು, ನಿನ್ನ ಎಸಿ ಹಾಳಾಯ್ತು. ನಿನ್ನ ಅಪ್ಪ ಎಲ್ಲ ಫ್ರೀ ಸಿಕ್ಕಿದ್ದು ತಂದಿರ್ಬೇಕು, ಕೈ ಕೊಡ್ತು ನೋಡು. ಹೋಯ್ತಾ? ತೆಗ್ದ್ರ ನನ್ನ ಏಸಿನ? ಹಾಳಾಯ್ತಾ? ಹಾಳಾಗದೆ ಇನ್ನೇನಾಗತ್ತೆ ಮತ್ತೆ? ತಂದಂದಿನ ದಿನದಿಂದ ಹಗ್ಲು ರಾತ್ರಿ ಅಂದೆ ಹಾಕೊಂಡ್ ಇಲ್ಲೇ ಎಲ್ಲ ಟಿಕಾಣಿ ಹೂಡಿದ್ರೆ ಹಾಳಾಗದೆ ಇರುತ್ತಾ? ಇದ್ರಲ್ಲಿ ನಮ್ದೇನಪ್ಪ ತಪ್ಪು? ನೀವು ಸೆಕೆಂಡ್ ಹ್ಯಾಂಡ್ ಎಸಿ ತಂದ್ರೆ ಅದು ಹಾಳಾಗದೆ ಎಷ್ಟು ದಿನ ಬರುತ್ತಪ್ಪ?
ಏನೋ ಸಣ್ಣ ಪ್ರಾಬ್ಲಮ್ ಇರಬೇಕು, ವೈಯರ್ ಲೂಸ್ ಆಗಿರ್ಬೇಕು. ರಿಪೇರಿ ಅವ್ರನ್ನ ಕರ್ಸೋ ತಮಣಿ.
ಹ್ಞೂ ಕಣ ಮಗ, ರಿಪೇರಿ ಅವ್ನ್ ಕರ್ಸು. ಈ ಸೆಕೆಲಿ ಮಲ್ಗೋಕ್ ಆರಾಮಾಗಿರುತ್ತೆ ಮಗ. ಕರ್ಸ್ತೀನಮ್ಮ.
ಸರ್, ಇದು ಹಳೆ ಎಸಿ ಅಲ್ವಾ, ಅದಕ್ಕೆ ಮೋಟರ್ ಸುಟ್ಟೋಗ್ಬಿಟ್ಟಿದೆ. ಇದನ್ನು ಸರಿ ಮಾಡಬೇಕಂದ್ರೆ ಹೊಸ ಮೋಟರ್ ಹಾಕ್ಸ್ಬೇಕು. ಹೊಸ ಮೋಟರ್ ಕಮ್ಮಿ ಅಂದರೂ ಒಂದು 12,000 ಆಗ್ಬೋದು ಸರ್, ಹಾಕ್ಸ್ಲಾ?
ಏನಂದ್ರಿ 12,000ನ? ಈ ಸೆಕೆಂಡ್ ಹ್ಯಾಂಡ್ ಎಸಿಗೆ 10,000 ಕೊಟ್ಟಿದೆ, ಅದು ಇನ್ನು ಬಾಕಿ ಇದೆ. ಈಗ 12,000 ಎಲ್ಲಿಂದ ತರ್ಲಿ ನಾನು? ಏನು ಬೇಡಪ್ಪ, ನೀ ಹೋಗು.
ಸರಿ ಸರ್, ಸರ್ವಿಸ್ ಚಾರ್ಜು 400 ರೂಪಾಯಿ ಕೊಡಿ ಸರ್, ನಾನು ಹೋಗ್ತೀನಿ.
ತಗೋಪ್ಪ ಹೋಗು. ತಮಣಿ, ಎಸಿ ದುಡ್ಡು ಕೊಡೋದಿದ್ಯಲ್ಲಪ್ಪ, ಕೊಡಪ್ಪ, ನನಗೀಗ್ಲೇ ಅರ್ಜೆಂಟ್ ಇದೆ. ನಿಮ್ ಎಸಿ ಹಾಳಾಯ್ತು ಸೆಟು, ಅದಕ್ಕೆ ನಾನೇನ್ ಮಾಡ್ಲಿ? ನಾನ್ ಕೊಟ್ಟಾಗ ಸರಿಯಾಗೇ ಇತ್ತು, ನೀನೀಗ ನನ್ ದುಡ್ಡು ಕೊಟ್ಬಿಡು. ಎಲ್ಲ ಕೇಳಿಸ್ಕೊಂಡ್ರಲ್ಲ, ದಿನ ರಾತ್ರಿ ಅಂದೆ ಇಲ್ಲೇ ಕೂತು ಒಳ್ಳೆ ಎಸಿ ಗಾಳಿ ತಕೊಂಡ್ರಲ್ಲ, ಕೊಡಿ ಈಗ ಎಲ್ರು ದುಡ್ಡನ್ನ. ನನ್ನ ಹತ್ರ ಒಂದು ಪೈಸೆ ಇಲ್ಲ. ಹ್ಞೂ ಕೊಡಿ, ಏನ್ ಮುಖ ಮುಖ ನೋಡ್ತೀರಾ?
ನೋಡಿ ಸರ್, ನಿಮ್ಮ ಕರೆಂಟ್ ಬಿಲ್ಲು 3,000 ಬಂದಿದೆ, ಈಗಲೇ ಕಟ್ಟಬೇಕಂತೆ. ಇಲ್ಲ ಅಂದರೆ ನಿಮ್ಮ ಕರೆಂಟ್ ಲೈನ್ ಕಟ್ ಮಾಡೋಕೆ ಹೇಳಿದ್ದಾರೆ. ಈಗಲೇ ಕಟ್ಬಿಡಿ ಸರ್.
ಹಾ ಕೇಳಿಸ್ಕೊಂಡ್ರಲ್ಲ, ಕಟ್ಟಿ ಎಲ್ಲ ಈಗ. ಅಯ್ಯೋ, ನನ್ ಮನೆ ತೋಟಕ್ಕೆ ಮಂಗ ನುಗ್ಬಿಟ್ಟಿದವಂತೆ. ನಡಿಯ ಸುಮಿತ್ರ, ಮಂಗನ್ ಓಡಿಸ್ಬಿಟ್ಟು ಬರೋಣ ಬಾಬಾ. ಅಯ್ಯೋ, ನನ್ನ ಗಂಗಡಿಯಲ್ಲಿ ಸಾಮಾನ್ ತರೋಕ್ ಹೇಳಿದ್ದು ನೆನಪೇ ಹೋಯ್ತು. ಬಂದೆ ಬಂದೆ ಬಂದೆ. ಸುಬ್ಬಣ್ಣ, ತೋಟದೇನೋ ಕೆಲಸ ಬಾಕಿ ಇದೆಯಂತಲ್ಲ, ನಡಿ ನಡಿ ಹೋಗಿ ಮಾಡ್ಬರೋಣ ಬಾ. ಅಯ್ಯೋ ಚಿಂಟು ಪಾಪು, ನಿನ್ ಸ್ನಾನ ಮಾಡ್ಸೋದು ಮರ್ತು ಬಿಟ್ನಲ್ಲ ಮಗ್ನೆ. ನಡಿ ನಡಿ ಸ್ನಾನ ಮಾಡೋಣ ನಡಿ. ಅಯ್ಯೋ ನಿಲ್ರೋ ನಿಲ್ರೋ, ಕಟ್ಬಿಟ್ಟು ಹೋಗಿ. ಎಸಿ ಗಾಳಿ ತಕೊಂಡ್ರಲ್ಲ, ನಿಲ್ಲಿ ಈಗ ಬಿಲ್ ಕಟ್ ಹೋಗಿ.
ಸರ್, ನನ್ನ ಲೈಟ್ ಬಿಲ್ ಕಟ್ಬಿಡಿ ಸರ್.
ಎಸಿ ದುಡ್ಡು ಕೊಡಪ್ಪ ತಮ್ಮಣಿ, ನನಗ್ ಲೇಟ್ ಆಗುತ್ತೆ. ಎಲ್ಲಿಂದ ಕೊಡ್ಲಿ ದುಡ್ಡನ್ನ? ಈಗ ನಾವಿಬ್ರು ಉಳ್ದಿದೀವಿ, ನಮ್ ಕಿಡ್ನಿ ಕಿತ್ಕೊಂಡು ನಿಮ್ ದುಡ್ಡು ವಜಾ ಮಾಡ್ಕೊಳ್ಳಿ. ಅಯ್ಯಯ್ಯೋ, ನಾನ್ ಕಿಡ್ನಿ ಕೊಡಲ್ಲಪ್ಪ, ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಎಸ್ಕೇಪ್.